ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. NDA ಸುನಾಮಿ, MGB ತರಗೆಲೆ, ಐತಿಹಾಸಿಕ ಇನ್ನೂರು ಸ್ಥಾನ ದಾಟಿದ ಬಿಜೆಪಿ ಜೆಡಿಯು ಮೈತ್ರಿಕೂಟ. ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ. ಸಹಕಾರ ಕ್ಷೇತ್ರದಿಂದ ಹಲವು ಕ್ಷೇತ್ರಕ್ಕೆ ಚೈತನ್ಯ, ಸಿಎಂ. ಸಾಧಕರಿಗೆ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ. ಪಿಯು ಮಕ್ಕಳಿಗೂ ಬಿಸಿಯೂಟಕ್ಕೆ ಚಿಂತನೆ. ಮುಂದಿನ ವರ್ಷದಿಂದ ಕರ್ನಾಟಕ ಪಬ್ಲಿಕ್ ಶಾಲೆಯ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗೆ ಸೌಲಭ್ಯ, ಮಧು ಬಂಗಾರಪ್ಪ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ಎಂಟು ಸಾವಿರಕ್ಕೂ ಹೆಚ್ಚು ಮರ ಸಂರಕ್ಷಿಸಿದ್ದ ಮಹಾತಾಯಿ ಇಂದು ಅಂತ್ಯಕ್ರಿಯೆ. ಮೊದಲ ಟೆಸ್ಟ್ ಬೂಮ್ರಾ ಮಾರಕ ದಾಳಿಗೆ ತತ್ತರಿಸಿದ ದಕ್ಷಿಣ ಆಫ್ರಿಕಾ. ಮೊದಲ ಇನ್ನಿಂಗ್ಸ್ನಲ್ಲಿ ಹಾಲಿ ವಿಶ್ವ ಚಾಂಪಿಯನ್ ದಕ್ಷಿಣ ಆಫ್ರಿಕಾ ನೂರ ಐವತ್ತೊಂಬತ್ತಕ್ಕೆ ಆಲ್ಔಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕೃಷಿ ಮೇಳದಲ್ಲಿ ಎರಡನೇ ದಿನ ಜನವೋ ಜನ. ಜಿಕೆವಿಕೆಯಲ್ಲಿ ಎರಡನೇ ದಿನ ಹನ್ನೊಂದು ಪಾಯಿಂಟ್ ಎಂಟು ಲಕ್ಷ ಜನ ಭಾಗಿ, ಒಂದು ಕೋಟಿ ರೂಪಾಯಿ ವಹಿವಾಟು. ಸಗಟು ಹಣದುಬ್ಬರ ಇಪ್ಪತ್ತೇಳು ತಿಂಗಳಲ್ಲೇ ಕಡಿಮೆ. ಜಿಎಸ್ಟಿ ದರ ಇಳಿಕೆ ಪರಿಣಾಮ ವರ್ಷವಿಡೀ ಇದೇ ಪ್ರವೃತ್ತಿ ಮುಂದುವರಿಯುವ ನಿರೀಕ್ಷೆ. ಡಿಜಿಟಲ್ ಗೋಪ್ಯತೆಗೆ ಅಧಿಸೂಚನೆ. ವೈಯಕ್ತಿಕ ಮಾಹಿತಿ ರಕ್ಷಣೆಗೆ ವಿಸ್ತೃತ ಮಾರ್ಗಸೂಚಿ ಜಾರಿ ಮಾಡಿದ ಕೇಂದ್ರ. ಏಷ್ಯನ್ ಆರ್ಚರಿ, ಭಾರತದ ಅಂಕಿತಾ ಧೀರಜ್ಗೆ ಸ್ವರ್ಣ, ರಿಕರ್ವ್ ಪುರುಷರ ತಂಡಕ್ಕೂ ಬಂಗಾರ. ಇಶಾ ಕರ್ನಾಟಕದ ಮೊದಲ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್.